ಅಣ್ಣಾವ್ರ 5 ಜನ ಮಕ್ಕಳಲ್ಲಿ ಶಿವಣ್ಣ, ರಾಘಣ್ಣ ಹಾಗೂ ಅಪ್ಪು ಬಗ್ಗೆ ಎಲ್ಲರಿಗೂ ಗೊತ್ತೇ ಇದೆ. Dr Rajkumar ಹಾಗೂ ಪಾರ್ವತಮ್ಮ ದಂಪತಿಗೆ ಇಬ್ಬರು ಹೆಣ್ಣು ಮಕ್ಕಳು. ಅದರಲ್ಲಿ ಪೂರ್ಣಿಮಾ ಕೂಡ ಒಬ್ಬರು. ನಟ ರಾಮ್ಕುಮಾರ್ ಅವರನ್ನ ಅವರು ಪ್ರೀತಿಸಿ ಮದುವೆಯಾಗಿದ್ದಾರೆ. ಆ ದಂಪತಿಯ ಮಕ್ಕಳಾದ ಧೀರೇನ್ ಹಾಗೂ Dhanya ಈಗ ಚಿತ್ರರಂಗಕ್ಕೆ ಬಂದಿದ್ದಾರೆ. ರಾಮ್ಕುಮಾರ್ ಹಾಗೂ ಪೂರ್ಣಿಮಾ ಜೋಡಿಯ ಲವ್ ಸ್ಟೋರಿ, ಮದುವೆ ಬಗ್ಗೆ ಸಾಕಷ್ಟು ಜನರಿಗೆ ಗೊತ್ತೇ ಇಲ್ಲ. ಅಣ್ಣಾವರು ಒಪ್ಪಿ ಮಗಳನ್ನ ರಾಮ್ ಕುಮಾರ್ಗೆ ಕೊಟ್ಟು ಮದುವೆ ಮಾಡಿಸಿದ್ದರು ಎಂದು ಬಹುತೇಕರು ಅಂದುಕೊಂಡಿದ್ದಾರೆ. ಆದರೆ ತಮ್ಮ ಲವ್ ಸ್ಟೋರಿ ಬಗ್ಗೆ ಇದೇ ಮೊದಲ ಬಾರಿಗೆ ಪೂರ್ಣಿಮಾ ಅವರು ಮಾತನಾಡಿದ್ದಾರೆ. ಯೂಟ್ಯೂಬ್ ಸಂದರ್ಶನವೊಂದರಲ್ಲಿ ಪೂರ್ಣಿಮಾ ಅವರು ತಮ್ಮ ಮನದಾಳ ತೆರೆದಿಟ್ಟಿದ್ದಾರೆ. ಮುದ್ದಿನ ಮಗಳಾಗಿದ್ದ ಪೂರ್ಣಿಮಾ ಚಿಕ್ಕಂದಿನಿಂದಲೇ ಮನೆಯಲ್ಲಿ ಸಾಕಷ್ಟು ಜವಾಬ್ದಾರಿಗಳನ್ನ ವಹಿಸಿಕೊಂಡಿದ್ರಂತೆ. ಅಪ್ಪ ಅಮ್ಮ ಸದಾ ಸಿನಿಮಾ ಕೆಲಸಗಳಲ್ಲಿ ಬ್ಯುಸಿ ಇದರಿಂದ ಮನೆಯ ಕೆಲಸಗಳನ್ನ ಅವರು ಹೆಚ್ಚು ಭಾಗಿಯಾಗ್ತಿದ್ರಂತೆ. ನಮ್ಮ ತಂದೆಗೆ ಪದ್ಮಭೂಷಣ ಪ್ರಶಸ್ತಿ ಸಿಕ್ಕ ಸಮಾರಂಭದಲ್ಲಿ ನನ್ನ ಹಾಗೂ ರಾಮ್ಕುಮಾರ್ ಮೊದಲ ಭೇಟಿ ಎಂದು ಪೂರ್ಣಿಮಾ ನೆನಪಿಸಿಕೊಂಡಿದ್ದಾರೆ. ನನಗೆ ಆಗ ಇನ್ನೂ 14 ವರ್ಷ ವಯಸ್ಸು. ಮೊದಲಿಗೆ ಇಬ್ಬರು ಒಬ್ಬರನ್ನೊಬ್ಬರು ನೋಡಿ ಸ್ಮೈಲ್ ಮಾಡಿದ್ವು. ಅದು ಬಿಟ್ಟು ಬೇರೆ ಏನೂ ಗೊತ್ತಿರಲಿಲ್ಲ. ಬಳಿಕ ನಮ್ಮ ಮನೆಯಲ್ಲಿ ಅಯ್ಯಪ್ಪನ ಪೂಜೆಗೆ ರಾಮ್ಕುಮಾರ್ ಆಗಾಗ ಬರುತ್ತಿದ್ರು. ಆಗಲೂ ಪದೇ ಪದೇ ನೋಡ್ತಿದ್ವು. ಆದರೆ ಬೇರೆ ಯಾವುದೇ ಭಾವನೆ ಇರಲಿಲ್ಲ. ರಾಘು ಮದುವೆಯಲ್ಲಿ ಅದು ಕೊಂಚ ಸೀರಿಯಸ್ ಆಗಿತ್ತು ಎಂದು ಪೂರ್ಣಿಮಾ ತಮ್ಮ ಲವ್ ಸ್ಟೋರಿಯನ್ನ ತೆರೆದಿಟ್ಟಿದ್ದಾರೆ. ರಾಘು ಮದುವೆ ಅಂದ್ರೆ 1986-87ರ ಸಮಯ. ಆಗ ನಾವು ಪ್ರೀತಿ ಮದುವೆ ಎನ್ನುವ ಬಗ್ಗೆ ಯೋಚಿಸಲು ಆರಂಭಿಸಿದ್ವು. ಆಗಾಗ ಕಾರ್ಯಕ್ರಮಗಳಲ್ಲಿ ಭೇಟಿಯಾಗಿದ್ದು ಬಿಟ್ಟರೆ ಹೊರಗಡೆ ಹೋಗಿ ಸುತ್ತಾಡಿರ್ಲಿಲ್ಲ. ಫೋನಲ್ಲಿ ಹೆಚ್ಚು ಮಾತನಾಡ್ತಿದ್ವಿ. ಲ್ಯಾಂಡ್ ಲೈನ್ ಫೋನ್, ಹಾಗಾಗಿ ಮನೆಯಲ್ಲಿ ಬೇಗ ವಿಷಯ ಗೊತ್ತಾಗಿ ಬಿಡ್ತು ಎಂದು ಪೂರ್ಣಿಮಾ ಹೇಳಿದ್ದಾರೆ. ಹಾಗೆ ಮುಂದುವರಿಸ್ತಾ, ಮನೆಯಲ್ಲಿ ವಿಷಯ ಗೊತ್ತಾದ ಮೇಲೆ ಅಮ್ಮನಿಗೆ ಹೋಗಿ ನಾನು ನಮ್ಮ ಪ್ರೀತಿ ಬಗ್ಗೆ ಹೇಳಿದೆ. 4 ವರ್ಷಗಳ ಕಾಲ ನಮ್ಮಿಬ್ಬರ ಪ್ರೀತಿ ನಡೀತು. ನಮ್ಮ ಮನೆಯಲ್ಲಿ ಅಷ್ಟು ಸುಲಭವಾಗಿ ಒಪ್ಪಿಕೊಳ್ಳಿಲ್ಲ, ಅಪ್ಪನಿಗೆ ಹೇಳಿರ್ಲಿಲ್ಲ. ಬಳಿಕ ಏನೇನೋ ಆಯಿತು, ಮನೆಯಲ್ಲಿ ಒಪ್ಪಲಿಲ್ಲ ಎಂದು ನಾನು ರಾಮ್ಕುಮಾರ್ ಹೋಗಿ ಮದುವೆ ಮಾಡಿಕೊಂಡೆವು. ಬಳಿಕ ವರದಪ್ಪ ಮನೆಗೆ ಹೋಗಿ ಅಪ್ಪನನ್ನ ಕರೆಸಿ ಮಾತನಾಡಿದ್ದೆವು ಎಂದು ಮದುವೆಯ ಅಸಲಿ ಸಂಗತಿಯನ್ನ ತಿಳಿಸಿದ್ದಾರೆ. ಹಾಗೆ ಮುಂದುವರಿಸ್ತಾ, ಅಮ್ಮನಿಗೆ ಫ್ಯಾಮಿಲಿ ಬಗ್ಗೆ ಬಹಳ ಚಿಂತೆ ಇತ್ತು. ಎಲ್ಲರಿಗೂ ಇದರಿಂದ ಸಮಸ್ಯೆ ಎಂದು ಬೇಸರಗೊಂಡಿದ್ರು. ಅಂತೂ ಇಂತೂ ಬಳಿಕ ಎಲ್ಲವೂ ಸರಿ ಹೋಯ್ತು. ಮದುವೆಯಾಗಿ 2 ವರ್ಷ ಅಮ್ಮನನ್ನ ನೋಡಿರ್ಲಿಲ್ಲ. ಅವರಿಗೆ ಅಷ್ಟು ಕೋಪ ಇತ್ತು. Dhanya ಹುಟ್ಟುವ ವೇಳೆಗೆ ಅಮ್ಮ ಸಮಾಧಾನಗೊಂಡ್ರು, ಎಲ್ಲ ಮರೆತು ಒಪ್ಪಿಕೊಂಡ್ರು ಎಂದು ವಿವರಿಸಿದ್ದಾರೆ. ನಿನ್ನ ಅಮ್ಮನಿಗೆ ನಿನ್ನ ಮೇಲೆ ಬಹಳ ಪ್ರೀತಿ, ನಂಬಿಕೆ ಇತ್ತು. ಅದಕ್ಕೆ ಅಷ್ಟು ರೋಷ. ಅದು ಹೋಗುವವರೆಗೂ ನೀನು ಕಾಯಲೇಬೇಕು ಎಂದು ಅಪ್ಪ ಹೇಳ್ತಿದ್ರು. ನಿಜ, ಆಕೆಗೆ ಆಗ ಅಷ್ಟು ನೋವಾಗಿತ್ತು. ಅದು ಹೋಗುವವರೆಗೂ ನೀನು ಕಾಯಬೇಕು, ನನ್ನ ರೀತಿ ನಿನ್ನ ಅಮ್ಮ ಅಲ್ಲ ಎಂದು ಅಪ್ಪ ಹೇಳಿದ್ದನ್ನ ನಾನು ಮರೆಯಲ್ಲ. ಅದು ನಿಜ ಕೂಡ. ಕೊನೆಗೆ ಅಪ್ಪ ನಾವೇ ಹುಡುಕಿದ್ರೂ ಇಂತಹ ಹುಡುಗ ಮಗಳಿಗೆ ಸಿಗ್ತಿರ್ಲಿಲ್ಲ ಎಂದು ತಂದೆ ಹೇಳಿದ್ದಾಗಿ ಪೂರ್ಣಿಮಾ ಅವರು ನೆನಪಿಸಿಕೊಂಡಿದ್ದಾರೆ.